ನಮಸ್ಕಾರ ವೀಕ್ಷಕರೇ, ಚಾಲುಕ್ಯ ನ್ಯೂಸ್ಗೆ ಸ್ವಾಗತ. ನಾನು ಶೀತಲ್. ಬೆಳವಡಿ ಮಲ್ಲಮ್ಮ ಭಾರತದ ಮೊಟ್ಟ ಮೊದಲ ಸ್ತ್ರೀ ಯೋಧರ ಮರೆಮಾಚಿದ ಅಧ್ಯಾಯ. ವೀಕ್ಷಕರೇ, ಇಂದಿನ ಸ್ಪೆಷಲ್ ಸ್ಟೋರಿನಲ್ಲಿ ಇತಿಹಾಸದ ಪುಟಗಳಲ್ಲಿ ತುಂಬಾ ಕಡಿಮೆ ಉಲ್ಲೇಖಗೊಂಡಿದ್ರು ಧೈರ್ಯ, ತ್ಯಾಗ ಮತ್ತು ನಾಯಕತ್ವದ ಜೀವಂತ ಸಂಕೇತವಾಗಿದ್ದ ಒಬ್ಬ ವೀರ ಮಹಿಳೆಯ ಕಥೆಯನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಬೆಳಗಾವಿಯು ಹಲವು ವೀರಶೂರರನ್ನ ನಾಡಿಗೆ ಕೊಡುಗೆ ಕೊಟ್ಟ ಪುಣ್ಯಭೂಮಿ. ಎಂತಹ ಭೂಮಿಯಲ್ಲಿ ಜನಿಸಿದ ವೀರ ಮಹಿಳೆ ಬೆಳವಡಿ ಮಲ್ಲಮ್ಮ. ಮಗುವಾಗಿ ಆಟ ಆಡುವ ವಯಸ್ಸಿನಲ್ಲಿ ಮಲ್ಲಮ್ಮನ ಕೈಯಲ್ಲಿ ಇದ್ದದ್ದು ಕತ್ತಿ ಹಾಗೂ ಯುದ್ಧತಂತ್ರಗಳು. ಸೋದೆ ರಾಜ ಮಧುಲಿಂಗ ನಾಯಕನ ಮಗಳಾಗಿ ಜನಿಸಿದ ಮಲ್ಲಮ್ಮ ತನ್ನ ತಂದೆಯ ಅಗಲಿಕೆಯಿಂದಾಗಿ ಕೇವಲ ಹದಿನಾಲ್ಕನೇ ವಯಸ್ಸಿನಲ್ಲಿ ತನ್ನ ತಾಯ್ನಾಡಿನ ರಕ್ಷಣೆಗಾಗಿ ಆಯುಧ ಹಿಡಿದು ಬೆಳವಡಿ ಸಂಸ್ಥಾನದ ರಾಣಿಯಾದಳು. ಆಗಿನ ಕಾಲದಲ್ಲಿ ಮಹಿಳೆಯರು ಅರಮನೆಗಷ್ಟೇ ಸೀಮಿತವಾಗಿದ್ದರೆ ಮಲ್ಲಮ್ಮ ಕುದುರೆಯನ್ನ ಹೇರಿ ರಣರಂಗಕ್ಕೆ ಇಳಿದಿದ್ದರು. ವಿಶೇಷವೇನೆಂದರೆ ಭಾರತದ ಮೊಟ್ಟ ಮೊದಲ ಮಹಿಳಾ ಸೇನೆ ಪಡೆ ರಚಿಸಿ ಸೇನೆ ನಾಯಕಿಯಾಗಿ ಮೆರೆದಿದ್ದಳು. ಅತಿ ಬೇಗನೆ ಕತ್ತಿಯನ್ನ ಕರಗತ ಮಾಡಿಕೊಂಡ ಮಲ್ಲಮ್ಮ ಬಿಲ್ಲುಗಾರಿಕೆ, ಈಟಿ ಎಸೆಯುವಿಕೆ ಮತ್ತು ಕುದುರೆ ಸವಾರಿಯಲ್ಲಿ ಕೌಶಲ್ಯವನ್ನ ಗಳಿಸಿದ್ದಲ್ಲದೆ ಪುರುಷ ಸಾಮರ್ಥ್ಯವನ್ನ ಮೀರಿಸುವ ಸಾಮರ್ಥ್ಯವನ್ನ ಹೊಂದಿದ್ದಳು. ಚಿಕ್ಕ ವಯಸ್ಸಿನಲ್ಲಿಯೇ ರಾಜ್ಯದೊಳಗೆ ವೀರ ವ್ಯಕ್ತಿಯಾಗಿ ಮನ್ನಣೆಯನ್ನ ಗಳಿಸಿದ್ದಳು. ಅಷ್ಟೇ ಅಲ್ಲದೆ ಮಲ್ಲಮ್ಮನ ಕೊಡುಗೆ ಇಷ್ಟಕ್ಕೆ ಸೀಮಿತವಾಗಿಲ್ಲ. ಕರ್ನಾಟಕದ ಜಾನಪದ ಕತೆ ಹಾಗೂ ಮರಾಠ ಪುರಾಣಗಳಲ್ಲಿ ಹೊಗಳಲ್ಪಡುವಂತಹ ಮರಾಠ ಸಾಮ್ರಾಟ್ ಛತ್ರಪತಿ ಶಿವಾಜಿಯು ಹಾಗೂ ಬೆಳವಡಿ ಮಲ್ಲಮ್ಮನ ನಡುವೆ ನಡೆದ ಯುದ್ಧವು ಸಾಮಾನ್ಯ ಯುದ್ಧವಾಗಿರಲಿಲ್ಲ. ಬೆಳವಡಿ ಸಂಸ್ಥಾನದ ಮೇಲೆ ಮರಾಠ ಸೈನ್ಯದ ಕಣ್ಣು ಬಿದ್ದಿತ್ತು. ಯುದ್ಧಕ್ಕೆ ಸಿದ್ಧಳಾಗಿದ್ದ ಮಲ್ಲಮ್ಮ ತನ್ನ ಮಹಿಳಾ ಯೋಧರನ್ನ, ಸ್ಥಳೀಯ ಜನಸೇನೆ ಹಾಗೂ ಕುದುರೆ ಸೈನ್ಯವನ್ನ ಮುಂದಕ್ಕೆ ನಿಲ್ಲಿಸಿದ್ದಳು. ಹೆಣ್ಣು ಮಕ್ಕಳೇ ಕತ್ತಿಯನ್ನ ಹಿಡಿದು ಹೋರಾಡಿದ ಮೊದಲು ದಾಖಲಾದ ಯುದ್ಧ ಎಂಬುದಾಗಿ ಇತಿಹಾಸಕಾರರು ಹೇಳುತ್ತಾರೆ. ಕೆಲವು ಬರಹಗಳು ಹೇಳುವಂತೆ ಶಿವಾಜಿ ಮತ್ತು ಮಲ್ಲಮ್ಮ ನಡುವಿನ ಯುದ್ಧ ಇಪ್ಪತ್ತೇಳು ದಿನಗಳವರೆಗೂ ನಡೆದಿತ್ತಂತೆ. ಅಷ್ಟೇ ಅಲ್ಲದೆ ಶಿವಾಜಿ ಸೋಲನ್ನ ಒಪ್ಪಿಕೊಂಡು ಹಿಂತಿರುಗಿದಂತಹ ಆಧಾರಗಳಿವೆ ಎಂಬುದನ್ನ ಇತಿಹಾಸ ಗ್ರಾಹಕರು ಹೇಳುತ್ತಾರೆ. ವೀಕ್ಷಕರೇ, ಮಲ್ಲಮ್ಮಳ ಕತೆ ಕೇಳುತ್ತಿದ್ದಂತೆ ಮನಸ್ಸೆಲ್ಲ ಸ್ಫೂರ್ತಿಗೊಳ್ಳದಂತೂ ನಿಜ.
ಇಂದಿನ ಮಹಿಳೆಯರು ಹುಟ್ಟುವ ಸ್ಥಳಕ್ಕೋ ಕಾಲಕ್ಕೋ ಅಥವಾ ಸಮಾಜಕ್ಕೋ ಅಸಡ್ಡೆಯಾಗದೆ ಧೈರ್ಯ, ನಿರ್ಧಾರ ಮತ್ತು ಕನಸಿನೊಂದಿಗೆ ಮುಂದೆ ಬಂದಾಗ ಇತಿಹಾಸವೇ ನಿಮ್ಮನ್ನು ಮರೆಯಲು ಸಾಧ್ಯವಿಲ್ಲ. ಇದಕ್ಕಾಗಿಯೇ ಬೆಳವಡಿ ಮಲ್ಲಮ್ಮ ಕರ್ನಾಟಕ ಎಂದೂ ಮರೆಯದಂತ ವೀರವನಿತೆ ಹಾಗೂ ಎಲ್ಲಾ ಮಹಿಳೆಯರಿಗೂ ಪ್ರೇರಣೆ.
Chalukya News, ಜನರಿಗೋಸ್ಕರ.